ಬ್ಲಾಡರ್ನ ಕಂಟ್ರೋಲ್ ಮಾಡ್ತಕ್ಕಂಥ ಕ್ಷಮತೆ ನಮ್ಮ ಮೆದ್ಲಿಗೆ ಇರ್ತದೆ. ನೀವು ಇದೇ ಸೂಕ್ತ ಜಾಗ ಇದೆ, ಈ ಜಾಗದಲ್ಲಿ ನೀವು ಯೂರಿನ್ ಮಾಡ್ಬೇಕು, ನಾನು ಹೇಳ್ದಾಗ್ಲೇ ಮಾಡ್ಬೇಕು, ರೆಸ್ಟ್ ರೂಮ್ ಹೋಗಿ ನಾನು ಕೂತ್ಕೊಂಡಾಗ ಮೆದ್ಲಿಂದ ಸಿಗ್ನಲ್ ಬರ್ತದೆ, ಅವಾಗಷ್ಟೇ ಯೂರಿನ್ ಹೋಗ್ಬೇಕು. ಇದು ಒಂದು ಏನು ನಾರ್ಮಲ್ ಪ್ರಕ್ರಿಯೆ. ಈ ಯೂರಿನ್ ಚೀಲದ ಕಂಟ್ರೋಲ್ ಕಂಪ್ಲೀಟ್ ನಮ್ಮ ಮೆದ್ಲ ಹತ್ರ ಇರ್ತದೆ. ಇದು ನಮ್ಮ ಕಂಟ್ರೋಲ್ ತಪ್ಪಿದಾಗ ಓವರ್ ಆಕ್ಟಿವ್ Bladder ಅಂತ ಹೇಳ್ತೀವಿ. ಅತಿಯಾದ ಒಂದು ಮೂತ್ರಕೋಶದ ಏನು ಕಂಟ್ರೋಲ್ ಏನಿರ್ತದೆ, ಮೂತ್ರಾಶಯದ ಕಂಟ್ರೋಲ್ ನಮ್ಮ ನಿಯಂತ್ರಣ ತಪ್ಪಿದಾಗ ಅದನ್ನ ಓವರ್ ಆಕ್ಟಿವ್ Bladder ಅಂತ ಹೇಳ್ತೀವಿ. ಆಗ ಏನಾಗುತ್ತೆ, ಪದೇ ಪದೇ ರೀಸಸ್ ಹೋಗ್ಬೇಕು ಅಂತ ಅನ್ಸುತ್ತೆ. ಹೋಗ್ಬೇಕು ಅಂದ್ರೆ ತಕ್ಷಣ ಹೋಗ್ಬಿಡ್ಬೇಕು, ಇಲ್ಲ ಕೆಲವು ಸಲ ಲೀಕ್ ಆಗ್ಬಿಡ್ತಾರೆ, ಕೆಲವು ಸಲ ಒಳಗಡೆ ಅಂಡರ್ ಪ್ಯಾಂಟ್ಸ್ ನ ವೆಟ್ ಮಾಡ್ಕೊಂಡ್ಬಿಡ್ತಾರೆ. ಈ ತರ ಎಲ್ಲ ಲಕ್ಷಣಗಳು ಕೂಡ ಬರ್ತವೆ. ಇವನ್ನ ನಾವು ಓವರ್ ಆಕ್ಟಿವ್ Bladder ಅಂತ ಕರಿತೀವಿ. ಇದಕ್ಕೆ ಕಾರಣಗಳು ಹತ್ತಾರು ಮ್ಯಾಮ್. ಅಂದ್ರೆ ಒಂದು ಲೈಫ್ ಸ್ಟೈಲ್ ಇರ್ಬೋದು, ಸಮ್ ಕೆಫಿನೇಟೆಡ್ ಡ್ರಿಂಕ್ಸ್ ತಗೊಳ್ಳೋದಾಗ್ತಕ್ಕಂಥದ್ದು, ಡೈಯುರೆಟಿಕ್ ಎಫೆಕ್ಟ್ ಇರ್ತಕ್ಕಂಥ ಡ್ರಗ್ಸ್ಗಳನ್ನ ತಗೊಳ್ತಕ್ಕಂಥದ್ದು ಆಗ್ಬೋದು, ಅಥವಾ ಫುಡ್ ಪ್ರಾಡಕ್ಟ್ಸ್ಗಳನ್ನ ತಗೊಳ್ತಕ್ಕಂಥದ್ದು ಆಗ್ಬೋದು. ಇದು ಒಂದು ಎಕ್ಸ್ಟ್ರೀಮ್ ಆದ್ರೆ, ಅದರ್ ಎಕ್ಸ್ಟ್ರೀಮ್ ಮೋಸ್ಟ್ ಕಾಮನ್ಲಿ ನ್ಯೂರೋಜೆನಿಕ್ ಕಾಸಸ್ಗಳು ಬರ್ತವೆ. ನ್ಯೂರೋಜೆನಿಕ್ ಕಾಸಸ್ ಅಲ್ಲಿ ಈಗ ಸ್ಟ್ರೋಕ್ ಆಗಿರ್ತದೆ, ಅಥವಾ ಪೋಸ್ಟ್ ಸರ್ಜರಿ ಕಾಲ್ಗಳು ಕೈಗಳು ವೀಕ್ನೆಸ್ಗಳಾಗಿರ್ತವೆ. ಈ ತರ ಪೇಷಂಟ್ಸ್ then recovering phases ಅಲ್ಲಿ ಇದ್ದಾಗ ಅವಾಗ ಓವರ್ ಆಕ್ಟಿವ್ ಬ್ಲಾಡರ್ಗಳು ಬರ್ತದೆ. ಇನ್ ಕೆಲವು ಸಲ ಪಾರ್ಕಿನ್ಸನ್ಸ್ ಅಂತ ನರ ಸಮಸ್ಯೆಗಳಲ್ಲೂ ಕೂಡ ಈ ತರ ಓವರ್ ಆಕ್ಟಿವ್ Bladder ಇರ್ತದೆ. ಇನ್ ಕೆಲವು ಸಲ ಕಾರಣಗಳೇ ಗೊತ್ತಿರಲ್ಲ, ಇಡಿಯೋಪತಿಕ್ ಪ್ರಾಬ್ಲಮ್ಸ್ ಗಳಿಂದ ಹಾಗೆ ಓವರ್ ಆಕ್ಟಿವ್ Bladder ಆಗುತ್ತೆ. ಬಟ್ ಯಾವುದೇ ಓವರ್ ಆಕ್ಟಿವ್ Bladder ನ ಓವರ್ ಆಕ್ಟಿವ್ Bladder ಅಂತ ನಾವು ಬ್ರ್ಯಾಂಡ್ ಮಾಡೋಕ್ಕೂ ಮುಂಚೆ ಈ ಏನು ಲಕ್ಷಣಗಳೇನು ಬರ್ತವೆ ಓವರ್ ಆಕ್ಟಿವ್ ಬ್ಲಾಡರ್ದು, ಮೂತ್ರ ಪದೇ ಪದೇ ಮೂತ್ರ ಹೋಗ್ತಕ್ಕಂಥದ್ದು ಇರ್ತದೆ. ಅವ್ರಿಗೆ ಹೋಗ್ಬೇಕು ಅಂದ್ರೆ ತಕ್ಷಣ ಹೋಗ್ಬಿಡ್ಬೇಕು ಅಂತ ಹೇಳ್ತಿರ್ತಾರೆ, ರಾತ್ರಿ ಸುಮಾರು ಸಲ ಹೋಗ್ತಿರ್ತಾರೆ, ಕೆಲವು ಸಲ ಹಾಸಿಗೆಲೆ ಮಾಡ್ಕೊಂಡ್ಬಿಡ್ತಾರೆ ಅಥವಾ ಅಂಡರ್ ಪ್ಯಾಂಟ್ಸ್ ನ ವೆಟ್ ಮಾಡ್ಕೊಂಡ್ಬಿಡ್ತಾರೆ. ಈ ತರ ಒಂದು ಲಕ್ಷಣಗಳು ಇರ್ತಕ್ಕಂಥವ್ರನ್ನ ನಾವು ಪೂರ್ತಿ ಕಂಪ್ಲೀಟ್ ಎವ್ಯಾಲ್ಯೂಯೇಷನ್ ಮಾಡ್ಕೊಂಡು ಬೇರೆ ಕಾರಣಗಳಿರ್ಲ್ವಾ, ಒಂದು ಸ್ಟೋನ್ ಇದ್ರು ಕೂಡ ಇದೇ ಲಕ್ಷಣಗಳಿರ್ತವೆ, ಒಂದು ಯೂರಿನ್ ಇನ್ಫೆಕ್ಷನ್ ಇದ್ರು ಕೂಡ, ಮೂತ್ರದಲ್ಲಿ ಇನ್ಫೆಕ್ಷನ್ ಇದ್ರು ಕೂಡ ಇದೇ ಲಕ್ಷಣಗಳಿರ್ತವೆ, ಮೂತ್ರದಲ್ಲಿ ಕ್ಯಾನ್ಸರ್ ಇದ್ರು ಕೂಡ ಇದೇ ಲಕ್ಷಣಗಳಿರ್ತವೆ, ಮೂತ್ರ ಕಟ್ಕೊಂಡ್ಬಿಡ್ತು, ರೀಸಸ್ ಕಟ್ಕೊಂಡ್ಬಿಟ್ಟಿದೆ, ಅವಾಗ್ಲೂ ಕೂಡ ಆಲ್ಮೋಸ್ಟ್ ಇದೇ ಲಕ್ಷಣಗಳಿರ್ತವೆ. ಸೊ ಈ ಎಲ್ಲಾ ಕಾರಣಗಳನ್ನ ನಾವು ರೂಲ್ ಔಟ್ ಮಾಡ್ಕೊಂಡು ಆಮೇಲೆ ಬೇರೆ ಏನು ಕಾರಣಗಳಿಲ್ದಾಗ ಈ ನರಗಳ ಸಮಸ್ಯೆಗಳಿಂದ ಆಗ್ತಕ್ಕಂಥ ಪ್ರಾಬ್ಲಮ್ಸ್ಗಳನ್ನ ಅಥವಾ ಲೋಕಲ್ ಏನ್ ನ್ಯೂರೋಜೆನಿಕ್ ಮೆಕ್ಯಾನಿಸಮ್ ಆಲ್ಟರ್ಡ್ ಆಗಿ ಆಗ್ತಕ್ಕಂಥ ಮೆಕ್ಯಾನಿಸಮ್ನ ನಾವು ಓವರ್ ಆಕ್ಟಿವ್ Bladder ಅಂತ ನಾವು ಕರಿತೀವಿ. ಸಿಂಪ್ಟಮ್ಸ್ ನಾನು ಆಗ್ಲೇ ಹೇಳ್ದಾಗೆ ಮ್ಯಾಮ್ ಸೇಮ್ ಸಿಂಪ್ಟಮ್ಸ್ ಇರ್ತವೆ. ಇವು ಮಾಡಿ ಬರ್ತಾರೆ, ಕಂಟ್ರೋಲೇ ಮಾಡೋಕ್ಕಾಗಲ್ಲ, ಅರ್ಧ ಗಂಟೆ ಮಾಡಿ ಬಂದಿರ್ತಾರೆ, ಇನ್ನು ಅರ್ಧ ಗಂಟೆ ಮತ್ತೆ ಹೋಗ್ಬೇಕು ರಿಸಸ್ಗೆ ಅಂತ ಅನ್ಸ್ತಾ ಇರ್ತದೆ ಅವ್ರಿಗೆ. ಎಷ್ಟೇ ಕಂಟ್ರೋಲ್ ಮಾಡಿ, ಎಷ್ಟೇ ರಿವಾರ್ಡ್ ಕೊಡಿ, ಎಷ್ಟೇ ಪ್ರೈಸ್ ಕೊಡಿ, Across all age groups we can see them. ಅವ್ರಿಗೆ ಕಂಟ್ರೋಲ್ ಮಾಡೋದಕ್ಕೆ ಕಷ್ಟ ಆಗ್ತಿರ್ತದೆ. ಹೋಗ್ಬೇಕು ಅಂದ್ರೆ ತಕ್ಷಣ ಹೋಗ್ಬಿಡ್ಬೇಕು, ಇಲ್ಲ ಲೀಕ್ ಆಗ್ಬಿಡ್ತದೆ. ರಾತ್ರಿ ಮಲ್ಗದ ಮೇಲೂ ಕೂಡ ಆಗ್ಲಾಗ್ಲ ಎದ್ದೇಳ್ತಿರ್ತಾರೆ. ಒಂಥರ ಸೋಷಲಿ ವೆರಿ ಎಂಬ್ರಾಸಿಂಗ್ ಸಿಚುವೇಶನ್ಸ್ ಕೂಡ ಅವರು ಕೆಲವು ಸಲ ಇದರಿಂದ ಫೇಸ್ ಮಾಡ್ಬೇಕಾಗಿ ಬರ್ತದೆ. ಕೆಲವರು ಡಯಾಪರ್ ಕೂಡ ಯೂಸ್ ಮಾಡ್ತಿರ್ತಾರೆ. ಇವೆಲ್ಲ ಕೂಡ ಏನು ಓವರ್ ಆಕ್ಟಿವ್ Bladder ನ ಲಕ್ಷಣಗಳಾಗಿರ್ತವೆ. ಡಯಾಬಿಟಿಸ್ ಇರೋರಲ್ಲಿ ಸ್ವಲ್ಪ ಇದು ಕಾಮನ್ ಆಗಿ ನಾವು ಕಾಣ್ತೀವಿ. ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರೋರಲ್ಲಿ ಸ್ವಲ್ಪ ಜಾಸ್ತಿ ಕಾಣ್ತೀವಿ. ಓವರ್ ಆಗಿ coffee, tea, drinks, beer especially ಆ ಥರ ತಗೊಳ್ಳೋರಲ್ಲಿ ನಾವು ಜಾಸ್ತಿ ಕಾಣ್ತೀವಿ. ಏಜ್ ಆಗ್ತಾ ಆಗ್ತಾ ಕೂಡ ಸ್ವಲ್ಪ ಇವು ಲಕ್ಷಣಗಳು ಜಾಸ್ತಿ ಹೋಗುತ್ತೆ. ನರ ಸಮಸ್ಯೆಗಳು, ಪಾರ್ಕಿನ್ಸನ್ಸ್, ಸ್ಟ್ರೋಕ್, ಮಲ್ಟಿಪಲ್ ಸ್ಕ್ಲೀರೋಸಿಸ್ ಆಗಿರ್ತಕ್ಕಂಥವ್ರು, ಇಂಥವ್ರಲ್ಲಿ ನಾವು ಈ ತರ ಕಾಣ್ತೀವಿ. ಮೂತ್ರಕೋಶದಲ್ಲಿ ಒಂದು ಅನಿಯಂತ್ರಿತವಾಗಿ ಕಾಂಟ್ರಾಕ್ಷನ್ಸ್ ಗಳು ಬರ್ತಿರ್ತವೆ. ಈ ತರ ಸಿಚುವೇಶನ್ಸ್ ಗಳಲ್ಲಿ ನಾವು ಈ ಒಂದು ಪ್ರಾಬ್ಲಮ್ ನ ಕಾಮನ್ ಆಗಿ ಕಾಣ್ತೀವಿ. ಮ್ಯಾಮ್, ಅದೇ ನಾನು ಆಗ್ಲೇ ಹೇಳ್ದಾಗೆ it's very socially embarrassing situations. ಅವ್ರಿಗೆ ಸೋಷಿಯಲ್ ಲೈಫ್ ತುಂಬಾ ಡಿಸ್ಟರ್ಬ್ ಆಗುತ್ತೆ ಈ ತರ ಒಂದು ಪೇಷಂಟ್ಸ್ ಅಲ್ಲಿ. ಕೆಲವು ಸಲ ಡಿಪ್ರೆಷನ್ಸ್ಗೂ ಕೂಡ ಹೋಗ್ಬಿಡ್ತಾರೆ, ಹೊರಗಡೆ ಬೆಳೆಯೋದಕ್ಕೆ ಹೋಗಲ್ಲ ಈ ತರ ಲಕ್ಷಣಗಳಿರ್ತಕ್ಕಂಥವ್ರು. So they may end up in ಅಲ್ಲಿ ಎಲ್ಲ ಬೆಡ್ ಸೋರ್ಸ್ಗಳು ಹಾಕ್ತಕ್ಕಂಥದ್ದು, ಅಲ್ಸರ್ಸ್ಗಳು ಹಾಕ್ತಕ್ಕಂಥದ್ದು, ಆಮೇಲೆ ಕೆಥೆಟರ್ ಹಾಕೊಂಡು ಜೀವನ ಮಾಡ್ತಕ್ಕಂಥ ಕಂಡೀಷನ್ಸ್, ಈ ತರ ವರ್ಸ್ಟ್ ಸಿಚುವೇಶನ್ಸ್ ಅಲ್ಲಿ ಅವಕ್ಕೆಲ್ಲ ಹೋಗೋ ಚಾನ್ಸಸ್ ಇರ್ತದೆ. ಒಂದು ಡೀಟೇಲ್ ಹಿಸ್ಟ್ರಿ ತಗೋಬೇಕು ಮ್ಯಾಮ್ ಕರೆಕ್ಟ್ ಆಗಿ. ಫಸ್ಟ್ ಅವ್ರು ಯಾವ ರೀತಿ ಹೇಳ್ತಾ ಇದ್ದಾರೆ, ಏನ್ ಪ್ರಾಬ್ಲಮ್ಸ್ ಇಂದ ಪ್ರೆಸೆಂಟ್ ಮಾಡ್ತಿದ್ದಾರೆ, ಅದನ್ನೆಲ್ಲ ಡೀಟೇಲ್ಡ್ ಆಗಿ ಒಂದು ಇತಿಹಾಸನ ನಾವು ತಗೋಬೇಕಾಗತ್ತೆ ಪೇಷಂಟ್ ಇಂದಾಗಿ. ಎರಡನೇದು, ಮೂತ್ರದಲ್ಲಿ ಸೋಂಕೇನಿಲ್ವಾ, ಯೂರಿನ್ ಇನ್ಫೆಕ್ಷನ್ ಇಂದನೇ ಈ ತರ ಎಲ್ಲ ಸಿಂಪ್ಟಮ್ ಮೋಸ್ಟ್ ಕಾಮನ್ ಈ ತರ ಬಂತು ಅಂದ್ರೆ ನಾವು ಫಸ್ಟ್ ಸಸ್ಪೆಕ್ಟ್ ಮಾಡೋದು ಯೂರಿನ್ ಇನ್ಫೆಕ್ಷನ್ ಇದೆಯಾ ಅಂತ ಹೇಳ್ಬಿಟ್ಟು, ಇವ್ರದ್ದು ಏನಾದ್ರು ಇನ್ಫೆಕ್ಷನ್ ಇದೆಯಾ ಅಂತ ತಿಳ್ಕೊಳಕ್ ಒಂದು ಯೂರಿನ್ ಸೋಂಕಿನ ಪತ್ತೆ ಹಚ್ಚಕ್ಕಂತ ಪರೀಕ್ಷೆಗಳನ್ನ ಮಾಡ್ಕೊಂಡು ಹಂಗೇನಾದ್ರೂ ಇದ್ರೆ ಅದನ್ನ ಟ್ರೀಟ್ಮೆಂಟ್ ಮಾಡ್ಕೋಬೇಕಾಗತ್ತೆ. ಆಮೇಲೆ ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡ್ತೀವಿ. ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಅಲ್ಲಿ ನಮ್ಗೆ ಮೂತ್ರ ಏನಾದ್ರು ಒಳಗಡೆ ಉಳ್ಕೊಳ್ತಾ ಇದ್ರೆ ಗೊತ್ತಾಗತ್ತೆ, ಸ್ಟೋನ್ ಇದ್ರೆ ಗೊತ್ತಾಗತ್ತೆ, ಇನ್ಫೆಕ್ಷನ್ ಇದ್ರೆ ಗೊತ್ತಾಗತ್ತೆ, ಕಂಪ್ಲೀಟ್ ಆಗಿ ಮೂತ್ರ ಖಾಲಿ ಆಗ್ತಾ ಇದೆಯಾ ಇಲ್ಲ ಒಳಗೇನಾದ್ರು ಉಳ್ಕೊಳ್ತಾ ಇದೆಯಾ, ಇವುಗಳು ಕೂಡ ನಮ್ಗೆ ಅದರಲ್ಲಿ ಗೊತ್ತಾಗತ್ತೆ. ಇದು ಕಳೆದ ನಂತರ most definitive to prove overactive bladder ಅಂದ್ರೆ ಒಂದು ಯೂರೋಡೈನಮಿಕ್ ಸ್ಟಡಿ ಅಂತ ಮಾಡ್ತೀವಿ. ಇದರಲ್ಲಿ ನಮ್ಮ ಬ್ಲಾಡರ್ ನ ತುಂಬಾ ಫೇಸ್ ಅಲ್ಲಿ ಯಾವ ತರ ನಮ್ಮ ಮಸಲ್ಸ್ ಗಳೆಲ್ಲ ವರ್ಕ್ ಆಗ್ತಾ ಇದಾವೆ, ಬ್ಲಾಡರ್ ನ ಪಂಪ್ ಮಾಡಿ ಯೂರಿನ್ ಹೊರಗಡೆ ಹಾಕೋ ಫೇಸ್ ಅಲ್ಲಿ ಯಾವ ತರ ನಮ್ಮ ಬ್ಲಾಡರ್ ನಲ್ಲಿ ಇರ್ತಕ್ಕಂಥ ಮಾಂಸಖಂಡಗಳು ವರ್ಕ್ ಆಗ್ತಾ ಇದಾವೆ, ಇವೆಲ್ಲ ಇನ್ಫಾರ್ಮೇಶನ್ ಕೂಡ ನಮ್ಗೆ ಇದು ಯೂರೋಡೈನಮಿಕ್ ಸ್ಟಡಿನಲ್ಲಿ ನಮ್ಗೆ ಗೊತ್ತಾಗತ್ತೆ. ಇಷ್ಟು ಪರೀಕ್ಷೆಗಳನ್ನ ಮಾಡ್ಕೊಂಡ್ರೆ ನಮ್ಗೆ ಕರೆಕ್ಟ್ ಕಾರಣಗಳನ್ನ ಕಂಡಿಡ್ಕೊಂಡು ಟ್ರೀಟ್ಮೆಂಟ್ ನ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ.
ಫಸ್ಟು ಲೈಫ್ ಸ್ಟೈಲ್ ಮಾಡಿಫಿಕೇಶನ್ಸ್ ನ ಮಾಡ್ಕೊಳ್ತಕ್ಕಂಥದ್ದು. ಈಗ ಹೌದು, ನಂಗೆ ಬ್ಲಾಡರ್ ಕೆಪಾಸಿಟಿ ಕಡಿಮೆ ಇದೆ ಅಥವಾ ನಂಗೆ ರೀಸಸ್ ಕಂಟ್ರೋಲ್ ಮಾಡಕ್ ಆಗ್ತಿಲ್ಲ ಅಂದಾಗ ನಾವು ನೀರ್ ಕುಡಿಯೋದನ್ನ ಸ್ವಲ್ಪ ಕಡಿಮೆ ಮಾಡ್ಕೋಬಹುದು. ಅಯ್ಯೋ ಸರ್, ನೀರ್ ಕಡಿಮೆ ಮಾಡ್ಬಿಟ್ರೆ ಮತ್ತೆ ನಮ್ಗೆ ಜೀವನ ಕಷ್ಟ ಆಗುತ್ತೆ ಅಂತ ನೀವು ಅನ್ಕೊಂಡ್ರೆ, ಇಲ್ಲ ಹಾಗೇನಿಲ್ಲ. ಈಗ ನಾವು ಮಳೆ ಜಾಸ್ತಿ ಬರೋ ಕಡೆ ಗಿಡಗಳು ಹಾಗೆ ಬೆಳ್ಕೊಳ್ತವೆ, ಮಳೆ ಕಡಿಮೆ ಇರೋ ಕಡೆ ಬರಭೂಮಿ ಇರೋ ಕಡೆನೂ ಕೂಡ 1 ಇಂಚ್ ಬೋರ್ ಇದ್ರು ಕೂಡ ಟ್ರಿಪಲ್ ನೀರ್ ಹಾಯಿಸ್ಕೊಂಡು ಒಳ್ಳೊಳ್ಳೆ ಬೆಳೆ ತೆಗಿತಾರೆ. ಸೊ ಹಾಗೆ ನೀರ್ನ ಕಡಿಮೆನೆ ಕುಡಿದ್ರು ಟೈಮ್ ಟೈಮ್ಗೆ ಸ್ವಲ್ಪ ಸ್ವಲ್ಪನೇ ಕುಡಿತಕ್ಕಂತ ಅಭ್ಯಾಸಗಳನ್ನ ಮಾಡ್ಕೊಳ್ತಕ್ಕಂಥದ್ದು. Caffeinated drinks, carbonated drinks, coffee, tea ಅವನ್ನೆಲ್ಲ ಅವಾಯ್ಡ್ ಮಾಡ್ಕೊಳ್ತಕ್ಕಂಥದ್ದು, ವೆಯ್ಟ್ ಲಾಸ್ ಮಾಡ್ಕೊಳ್ತಕ್ಕಂಥದ್ದು. ಆಮೇಲೆ ಬ್ಲಾಡರ್ನ ಕರೆಕ್ಟ್ ಆಗಿ ನಾವು ಟ್ರೈನ್ ಮಾಡ್ಕೋಬೇಕು, ತೀರಾ ಕಂಟ್ರೋಲ್ ಮಾಡಕ್ ಹೋಗ್ಬಾರ್ದು. ಟೈಮ್ ಟೈಮ್ಗೆ ಹೋಗಿ ರಿಸಸ್ ನ ಮಾಡ್ತಕ್ಕಂಥ ಅಭ್ಯಾಸಗಳನ್ನ ಮಾಡ್ಕೊಳ್ತಕ್ಕಂಥದ್ದು. ಈ ಒಂದು ಲೈಫ್ ಸ್ಟೈಲ್ ಮಾಡಿಫಿಕೇಶನ್, ಜೀವನ ಶೈಲಿ ಬದಲಾವಣೆಗಳನ್ನ ಮಾಡ್ಕೊಂಡ್ರೆ ಬಹಳಷ್ಟು ಸಲ ನಮ್ಗೆ ರಿಲೀಫ್ ಅನ್ಸುತ್ತೆ. ಮೂತ್ರಕೋಶದ ಔಟ್ಲೆಟ್ ಏನಿದೆ ಅದನ್ನ ಬಿಗಿ ಮಾಡ್ಲಿಕ್ಕೆ ಕೆಗಲ್ಸ್ ಎಕ್ಸರ್ಸೈಸ್ ಅಂತ ವ್ಯಾಯಾಮಗಳನ್ನ ನಾವು ಮಾಡ್ಕೊಳ್ಳೋದ್ರಿಂದ ರೀಸಸ್ ನ ಕಂಟ್ರೋಲ್ ಮಾಡೋ ಕೆಪಾಸಿಟಿನ ನಾವು ಬೆಳೆಸ್ಕೋಬಹುದು. ಇವುಗಳು ಆದ್ಮೇಲೆ ಆದ್ರೂ ಇಂಪ್ರೂವ್ಮೆಂಟ್ ಕಾಣ್ತಿಲ್ಲ ಅಂತ ಅಂದಾಗ ಬಹಳಷ್ಟು ಮೆಡಿಕೇಶನ್ಸ್ ಗಳಿಗೆ ನಾವು ಹೋಗ್ತೀವಿ. ಆಂಟಿಕೊಲಜಿಸ್ ಕೊಡಿಸ್ತೀವಿ, ಬೀಟಾ 3 ಅಗೋನಿಸ್ಟ್ ಗಳನ್ನ ಕೊಡ್ತೀವಿ. ಈ ಮಾತ್ರೆಗಳು ಏನ್ ಮಾಡ್ತವೆ, ಬ್ಲಾಡರ್ ಕಾಂಟ್ರಾಕ್ಷನ್ಸ್ ಗಳನ್ನ, ಏನು ಮೂತ್ರ ಕೋಶ ಇದೆ ಇದರಲ್ಲಿ ಮಾಂಸಖಂಡಗಳೇನಿರ್ತವೆ ಆ ಮಾಂಸಖಂಡಗಳನ್ನ ಕಾಂಟ್ರಾಕ್ಷನ್ಸ್ ಗಳನ್ನ ಸ್ವಲ್ಪ ಕಡಿಮೆ ಮಾಡ್ತವೆ. ಅದ್ರ ಮುಖಾಂತರ ನಮ್ಗೆ ಓವರ್ ಆಕ್ಟಿವ್ ಬ್ಲಾಡರ್ನ ಸ್ವಲ್ಪ ಅವಾಯ್ಡ್ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ. ಯಾವುದಕ್ಕೂ ರೆಸ್ಪಾಂಡ್ ಮಾಡ್ತಿಲ್ಲ ಅಂತ ಸಿಚುವೇಶನ್ಸ್ ಅಲ್ಲಿ ಆಫ್ ಲೇಟ್ ಇತ್ತೀಚೆಗೆ ಬೊಟಾಕ್ಸ್ ಇಂಜೆಕ್ಷನ್ಗಳನ್ನ ನಾವು ರೆಗ್ಯುಲರ್ ಆಗಿ ಬಳಸ್ತೀವಿ. ಏನು ಸೌಂದರ್ಯ ವರ್ಧಕಕ್ಕೆ ನಾವು ಬೊಟಾಕ್ಸ್ ಇಂಜೆಕ್ಷನ್ಸ್ ಗಳನ್ನ ಕಾಸ್ಮೆಟಿಕ್ ಇಂಡಸ್ಟ್ರಿ ಬಳಸ್ತಾ ಇದ್ದಾರೆ, ಸೇಮ್ ಬೊಟಾಕ್ಸ್ ಇಂಜೆಕ್ಷನ್ಸ್ ಗಳನ್ನ ನಾವು ಬ್ಲಾಡರ್ ಗೆ ಇನ್ಫಿಲ್ಟ್ರೇಟ್ ಮಾಡ್ಕೋತೀವಿ. ಅಂದ್ರೆ ಡೇ ಕೇರ್ ಪ್ರೊಸೀಜರ್ ಅಲ್ಲಿ ಬೆಳಗ್ಗೆ ಮಾಡಿ ಸಂಜೆ ಕಳ್ಸೋ ತರ ಮಾಡ್ಕೋಬಹುದು. ಡೇ ಕೇರ್ ಅಲ್ಲಿ ಬ್ಲಾಡರ್ಗೆ ನಾವು ಇನ್ಫಿಲ್ಟ್ರೇಟ್ ಮಾಡ್ತೀವಿ. ಆ ತರ ಮಾಡ್ಕೊಂಡಾಗ ಅದು ಕೂಡ ಬ್ಲಾಡರ್ ಕಾಂಟ್ರಾಕ್ಷನ್ಸ್ ನ ಕಡಿಮೆ ಮಾಡಿ they will have relief for at least a period of ಒಂದು 6 ತಿಂಗಳವರೆಗೂ ಕೂಡ ಅವ್ರಿಗೆ ಸ್ವಲ್ಪ ಆರಾಮ್ ಅಂತ ಅನ್ಸುತ್ತೆ. ಇದು ಒಂದು. ಇದಕ್ಕೂ ಆಗ್ಲಿಲ್ಲ ಅಂದಾಗ ನ್ಯೂರೋ ಮಾಡ್ಯುಲೇಷನ್ ಥೆರಪಿ ಅಂತ ಒಂದು ಹೊಸ ಟ್ರೀಟ್ಮೆಂಟ್ ಆಪ್ಷನ್ಸ್ ಬಂದಿದ್ದಾವೆ. ಇದರಲ್ಲಿ ನಾವು ಟ್ರಾನ್ಸ್ಮಿಟರ್ಸ್ ಗಳನ್ನ ಇಟ್ಬಿಟ್ಟು ನರ್ವ್ಸ್ ನ ಮಾಡ್ಯುಲೇಟ್ ಮಾಡಿಕೊಂಡು ಬ್ಲಾಡರ್ ನ ಕಂಟ್ರೋಲ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀವಿ. ಲೈಫ್ ಸ್ಟೈಲ್ ಮಾಡಿಫಿಕೇಶನ್ಸ್ ಗಳನ್ನ ನಾವು ಯಾವ್ದು ಮಾಡಲಿಲ್ಲ ಅಂದ್ರೆ ಸೋಷಿಯಲ್ ಎಂಬ್ರಾಸಿಂಗ್ ಸಿಚುವೇಶನ್ಸ್ ಅಂತ can't tolerate patient symptoms ಕಡಿಮೆ ಆಗ್ಲಿಕ್ಕೆ ಮಾಡ್ಲೇಬೇಕಾಗತ್ತೆ. ಇಲ್ಲ ಅಂದ್ರೆ ಬೇಸಿಕಲಿ ಸೋಷಿಯಲ್ ಫ್ಯಾಕ್ಟರ್ಸ್ ಅಷ್ಟೇ, ಬೇರೆ ಇನ್ನೇನು ಅದರಿಂದ ಮಾಡ್ಲಿಲ್ಲ ಅಂದ್ರೆ ಜೀವಕ್ಕೆ ತೊಂದರೆ ಆಗಲ್ಲ, ಜೀವನಕ್ಕೆ ತುಂಬಾ ಪ್ರಾಬ್ಲಮ್ಸ್ ಆಗುತ್ತೆ.
ಕೆಲವು ಕಾರಣಗಳು ತಡೆಯುವಂತ ಕಾರಣಗಳಿದಾವೆ, ಕೆಲವು ಕಾರಣಗಳು ತಡೆಯಕ್ಕಾಗದೇ ಇರುವಂತ ಕಾರಣಗಳಿದಾವೆ. ಈಗ ಸ್ಟ್ರೋಕ್ ಇಂದ ಹಿಂಗಾಗತ್ತೆ ಅಂದ್ರೆ ಸ್ಟ್ರೋಕ್ ಏನ್ ಪ್ರಿವೆನ್ಷನ್ ಮಾಡ್ಬೇಕು ಅದನ್ನ ಮಾಡ್ಕೋಬೇಕಾಗತ್ತೆ. ಇಲ್ಲ ಬೆನ್ನಿಗೆ ಫ್ರಾಕ್ಚರ್ ಆಯ್ತು ಇದಾಯ್ತು ಅಂತಂದಾಗ ನಮ್ ಕೈಯಲ್ಲಿ ಇಲ್ಲ, ಅದು ಆಗೋಗ್ಬಿಟ್ಟಿದೆ, ಅದು ಹಾಗಾಗೋಗಿದೆ. ಸೊ ಅದಕ್ಕೇನು ತಡೆಗಟ್ಟಕ್ಕಾಗಲ್ಲ. ನಾವು ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಮಾಡ್ಕೊಂಡು ಈ ಓವರ್ ಆಕ್ಟಿವ್ ಬ್ಲಾಡರ್ನ ನಾವು ಕಾಂಪನ್ಸೇಟ್ ಮಾಡ್ಕೊಳಕ್ ಏನ್ ಮಾಡ್ಬೇಕು ಅದನ್ನ ಮಾಡ್ಬೇಕು. ಹೇಳಿದ್ನಲ್ಲ, ನೀರ್ನೇ ಕಡಿಮೆ ಕುಡಿದು ಬಿಡೋದು. ಹೌದಪ್ಪ, ನಮ್ Bladder Control ಮಾಡುತ್ತಿಲ್ಲ, ನೀರ್ನೇ ಕಡಿಮೆ ತಗೊಂಡ್ರೆ ಪದೇ ಪದೇ ಹೋಗೋದು ಸ್ವಲ್ಪ ಕಡಿಮೆ ಆಗುತ್ತೆ. ಸ್ಟಿಲ್ ನಮ್ಮ ಬಾಡಿಗೆ ಟೈಮ್ ಟೈಮ್ಗೆ ಸ್ವಲ್ಪ ಸ್ವಲ್ಪನೇ ಕೊಟ್ಕೊಳ್ತಾ ಹೋಗೋಣ. ಈ ತರ ಮಾಡ್ಕೊಳ್ಳಿ. ಕಾಫಿ, ಟೀ, ಕಾರ್ಬೊನೇಟೆಡ್ ಡ್ರಿಂಕ್ಸ್ ಇವುಗಳನ್ನ ಬಿಟ್ಬಿಡಿ. ಸ್ವಲ್ಪ ವೆಯ್ಟ್ ರಿಡ್ಯೂಸ್ ಮಾಡ್ಕೊಳ್ಳಿ. ಬ್ಲಾಡರ್ಗೆ ಕರೆಕ್ಟಾಗಿ ಟ್ರೈನ್ ಮಾಡ್ಕೊಂಡು ಎವ್ರಿ 2 ಅವರ್ಸ್ಗೆ ಒಂದ್ಸಲ ಹೋಗಿ ಮಾಡ್ತಕ್ಕಂಥದ್ದು, ಆ ತರ ಒಂದು ಅಭ್ಯಾಸ ಕ್ರಿಯೆನ ಮಾಡ್ಕೊಳ್ತಕ್ಕಂಥದ್ದು, ರಿಸಸ್ ನ ಕಂಟ್ರೋಲ್ ಮಾಡೋ ಕೆಪಾಸಿಟಿ ಇಂಪ್ರೂವ್ ಮಾಡ್ಕೊಳಕ್ ನಾವು ಎಕ್ಸರ್ಸೈಸ್ ಮಾಡ್ಕೊಳ್ತಕ್ಕಂಥದ್ದು. That's how we prevent the and manage the symptoms of overactive bladder. Prevention is secondary prevention ಅಂತ ಹೇಳ್ತೀವಿ, primary prevention is not possible.